ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಜವರಾಯಿಗೌಡರ ಕೈ ಹಿಡಿದ HD Kumaraswamy, Ramoji Gowda DK Suresh ಗೆಲುವು ನಿಶ್ಚಿತ ಹನುಮಂತರಾಯಪ್ಪ. ಆ ದೇವೇಗೌಡ ಇರುವೆಗೂ ಗೊತ್ತಿಲ್ಲ MLC Puttanna. ನಾಳೆ ವಿಜಯೋತ್ಸವ ನಿಶ್ಚಿತ ರ.ಆಂಜನಪ್ಪ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡ TN ಜವರಾಯಗೌಡರನ್ನ ವಿಧಾನ ಪರಿಷತ್ತಿನ ಟಿಕೆಟ್ ನೀಡುವ ಮೂಲಕ ಮಾಜಿ ಮುಖ್ಯಮಂತ್ರಿ HD Kumaraswamy ಜವರಾಯಿಗೌಡವರ ಕೈ ಹಿಡಿದಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ TN ಜವರಾಯಿಗೌಡ ಶಾಸಕ ಸ್ಥಾನಕ್ಕೆ ಸ್ಪರ್ಧಿಸಿ 4 ಬಾರಿ ಪರಾಭವಗೊಂಡಿದ್ದು ಕೊನೆಗೂ ವಿಧಾನಸಭೆ ಮೆಟ್ಟಿಲು ಹತ್ತುವ ಕ್ಷಣ ಬಂದಿದೆ. ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಸ್ಪರ್ಧಿಸುವುದಿಲ್ಲ, ಬೇರೆಯವರನ್ನು ಸ್ಪರ್ಧಿಸಿ ಅಥವಾ ಕುಮಾರಸ್ವಾಮಿಯವರೇ ಸ್ಪರ್ಧಿಸಲಿ ಎಂದು ನೇರವಾಗಿ ಜವರಾಯಿಗೌಡರು ಮನವಿ ಮಾಡಿದ್ದರು. ಕುಮಾರಸ್ವಾಮಿಯವರು ಜವರಾಯಿಗೌಡರೇ ಸ್ಪರ್ಧಿಸಬೇಕು, ಅವರನ್ನು ಗೆಲ್ಲಿಸಿಕೊಂಡು ಬರುವ ಜವಾಬ್ದಾರಿ ನನ್ನದು ಎಂದು ಭರವಸೆ ನೀಡಿದ್ದರು. ಆದರೆ ಸೋಮಶೇಖರ್ ವಿರುದ್ಧ ಪರಾಭವಗೊಂಡರು. ರಾಜಕೀಯ ವಿಚಾರದಲ್ಲಿ ಜರ್ಜಿತರಾದ ಜವರಾಯಿಗೌಡರನ್ನು ಉತ್ತಮ ಸ್ಥಾನ ನೀಡುವ ಭರವಸೆಯನ್ನು ಮತ್ತೆ ಕುಮಾರಸ್ವಾಮಿ ನೀಡಿದ್ದರು. ಈ ಬಾರಿ ಅವರನ್ನು ವಿಧಾನ ಪರಿಷತ್ತಿಗೆ ಜೆಡಿಎಸ್ನ ಒಂದು ಸ್ಥಾನಕ್ಕೆ ಅವಕಾಶ ನೀಡುವ ಮೂಲಕ ಕುಮಾರಸ್ವಾಮಿ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ. ಇಂದು ಕುಮಾರಸ್ವಾಮಿ ನೇತೃತ್ವದಲ್ಲಿ TN ಜವರಾಯಿಗೌಡ ನಾಮಪತ್ರ ಸಲ್ಲಿಸಿದ್ದಾರೆ. ಅಂತೂ ಇಂತೂ ಕೊನೆಗೂ TN ಜವರಾಯಿಗೌಡರು ವಿಧಾನ ಪರಿಷತ್ ಸದಸ್ಯರಾಗುವ ಮೂಲಕ ವಿಧಾನಸಭೆಯ ಮೆಟ್ಟಿಲು ಏರುವ ಸದಾವಕಾಶ ಬಂದಿದೆ. ಯಶವಂತಪುರ ಕ್ಷೇತ್ರದಲ್ಲಿ ಒಬ್ಬರು ವಿಧಾನ ಪರಿಷತ್ ಸದಸ್ಯರು, ಮತ್ತೊಬ್ಬರು ವಿಧಾನಸಭಾ ಸದಸ್ಯರಿದ್ದು ಮುಂದಿನ ರಾಜಕೀಯದ ಬೆಳವಣಿಗೆಯನ್ನು ಕಾದು ನೋಡಬೇಕಾಗಿದೆ. ಇಂದು ನಡೆದ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿಗೌಡರ ಗೆಲುವು ನಿಶ್ಚಿತ. ಅಲ್ಲದೆ ನಾಳೆ ಲೋಕಸಭಾ ಫಲಿತಾಂಶ ಹೊರಬರಲಿದ್ದು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Suresh ಗೆಲುವು 100ಕ್ಕೆ 200ರಷ್ಟು ಖಚಿತ ಎಂದು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತರಾಯಪ್ಪ ಸುದ್ದಿ ಮೃದಂಗಕ್ಕೆ ತಿಳಿಸಿದರು.
ಸರ್, ವಿಧಾನ ಪರಿಷತ್ತಿನ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿಗೌಡರ ಪರಿಸ್ಥಿತಿ ಹೇಗಿದೆ ಇವತ್ತಿಗೆ?
ಬಹುಶಃ ತಮ್ಮ ಮಾಧ್ಯಮಗಳಲ್ಲೇ ನೋಡಿದ್ದೀನಿ, ದಿನಪತ್ರಿಕೆಗಳಲ್ಲೂ ನೋಡಿದ್ದೀನಿ. ರಾಮೋಜಿಗೌಡರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ 2 ಬಾರಿ ಸೋತ ನಂತರವೂ ಎದೆಗುಂದಲಿಲ್ಲ. ಎಲ್ಲರನ್ನ ಜೊತೆಯಲ್ಲಿ ಕರ್ಕೊಂಡು ಸಂಘಟಿತವಾಗಿ ಚುನಾವಣೆಯ ದೃಷ್ಟಿಯಿಂದ ಅಲ್ಲದೆ ಸಾಮಾಜಿಕ ಸೇವೆಯನ್ನು ಮಾಡಿಕೊಂಡು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಬೆಂಬಲ, ನಮ್ಮ ಪಕ್ಷದ ಮುಖಂಡರ ಬೆಂಬಲ, ಸರ್ಕಾರದ ಬೆಂಬಲ ಎಲ್ಲ ಇರೋದ್ರಿಂದ ಖಂಡಿತ 100ಕ್ಕೆ 100 ರಾಮೋಜಿಗೌಡರವರು ಪ್ರಥಮ ಬಾರಿಗೆ ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ, ಕಳೆದ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಎರಡೂ ಪಕ್ಷಗಳು ಜೊತೆಯಾಗಿ ನಿಂತರು, ಪುಟ್ಟಣ್ಣವ್ರು ಗೆದ್ರು. ಇದು ಎರಡನೇ ಫಲಿತಾಂಶ ಬರ್ತದೆ. 100ಕ್ಕೆ 100 ರಾಮೋಜಿಗೌಡರು ಮೊದಲನೇ ಪ್ರಶಸ್ತಿದ ಮತಗಳಲ್ಲೇ ಮೊದಲನೇ ಸುತ್ತಿನಲ್ಲೇ ಗೆಲುವನ್ನ ಪಡೀತಾರೆ.
ಕಾಂಗ್ರೆಸ್ನೊಳಗೆ ಇರ್ತಕ್ಕಂಥ ಭಿನ್ನಮತ ಅಂದ್ರೆ ನಿಮ್ಮ ಇನ್ನೊಬ್ಬರು ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ದಾರೆ ಬಂಡಾಯವಾಗಿ ನೀಲಕಂಠೇಗೌಡರು, ಅದೇನಾದ್ರು ಎಫೆಕ್ಟ್ ಆಗ್ಬೋದಾ?
ಇಲ್ಲ ಇಲ್ಲ, ತಮಗೆ ತಪ್ಪು ಗ್ರಹಿಕೆ. ನೀಲಕಂಠೇಗೌಡರು ಕಾಂಗ್ರೆಸ್ ಪಕ್ಷದವರು ಯಾವತ್ತೂ ಇಲ್ಲ, ಅವ್ರು ಕಾಂಗ್ರೆಸ್ ಪಕ್ಷದ ಸದಸ್ಯರು ಅಲ್ಲ. ತಮ್ಮ ವಾಹಿನಿಯಲ್ಲೇ ನೋಡಿದೆ, RSSನವ್ರು ಯಾರೋ ಬಂಡಾಯವಾಗಿ ನಿಂತಿದ್ದಾರೆ, BJP ಅಭ್ಯರ್ಥಿಗೆ ತೊಂದರೆ ಆಗ್ಬೋದು ಅಂತ. ನೀಲಕಂಠೇಗೌಡರು ಕಾಂಗ್ರೆಸ್ ಪಕ್ಷದ ಸದಸ್ಯರು ಅಲ್ಲ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನೂ ಅಲ್ಲ, ಕಾಂಗ್ರೆಸ್ ಪಕ್ಷದ ಬಂಡಾಯ ಅಭ್ಯರ್ಥಿನೂ ಅಲ್ಲ. ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಪೂರಕವಾಗಿ ಅವರೇ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಮೊದಲನೇ ಪ್ರಶಸ್ತಿ ಮತ್ತು ನನಗಾಕೋರು ದಯಮಾಡಿ ರಾಮೋಜಿಗೌಡರಿಗೆ ಎರಡನೇ ಪ್ರಶಸ್ತಿ ಮತವನ್ನು ಹಾಕಿ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಅವರಿಂದ ತೊಂದರೆ ಏನಾದರೂ ಆದರೆ ಆ ದೇವೇಗೌಡರಿಗೆ ತೊಂದರೆ ಆಗ್ಬೋದು. ಯಾಕೆಂದ್ರೆ ಆ ದೇವೇಗೌಡರು ನನ್ನ ತಾಲೂಕ್ನವ್ರು, ಮಾಗಡಿ ತಾಲೂಕ್ನವ್ರೆ. ಇವರು ನೀಲಕಂಠ ಅವರು ಮಾಗಡಿ ತಾಲೂಕ್ನವ್ರೆ. ಮಾಗಡಿ ತಾಲೂಕಿನ ಬಹುತೇಕ ಮತಗಳು ಆ ದೇವೇಗೌಡರಿಗೆ ಬರ್ತಕ್ಕಂಥ ಮತಗಳು ನೀಲಕಂಠ ಅವ್ರಿಗೆ ಹೋಗ್ತದೆ. ಅದರಿಂದ ಏನಾದರೂ ತೊಂದರೆ ಆದರೆ BJP ಅಭ್ಯರ್ಥಿಗೆ ತೊಂದರೆ ಆಗ್ತದೆ ಹೊರತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತೊಂದರೆ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಜಯ ನಿಶ್ಚಿತ.
ಸರ್, ಈಗ ತಾವು ಅಧ್ಯಕ್ಷರಾದ ಮೇಲೆ ಅನೇಕ ಚುನಾವಣೆಗಳು ಬಂದಿರತಕ್ಕಂಥದ್ದು, ಒಂದು ಶಿಕ್ಷಕರ ಕ್ಷೇತ್ರ ಚುನಾವಣೆನ ಗೆದ್ದೆ ಅನ್ನುವಂಥ ಹರ್ಷ, ಈ ಪದವೀಧರ ಕ್ಷೇತ್ರ ಗೆಲ್ತೀನಿ ಅಂತಕ್ಕಂಥ ಹರ್ಷ ಎರಡು ಇರ್ತಕ್ಕಂಥ ಜೊತೆ ಒಳಗೆ ನಾಳೆ ಬಹುಮುಖ್ಯವಾಗಿರ್ತಕ್ಕಂಥ ಫಲಿತಾಂಶ, ಬಹುಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ, ಯಾಕೆಂದರೆ ಅದು ಸಾಕಷ್ಟು ಚರ್ಚೆಗೆ ಒಳಪಟ್ಟಿರ್ತಕ್ಕಂಥದ್ದು, 200 ಕೋಟಿಗೂ ಅಧಿಕವಾಗಿರ್ತಕ್ಕಂಥ ಒಂದು ಬೆಟ್ಟಿಂಗ್ ನಡೆದಿದೆ ಅಂತಕ್ಕಂಥ ಮಾಹಿತಿ ಸುದ್ದಿಗಳು. ಆ ಹಿನ್ನೆಲೆ ಒಳಗೆ ನೀವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯ ಫಲ ಕೊಡುತ್ತಾ ಡಿ.ಕೆ. ಸುರೇಶ್ ಗೆಲ್ತಾರ?
100ಕ್ಕೆ 100 ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಕೆ. ಸುರೇಶ್ ಅವರು ಜಯಶೀಲರಾಗೋದು ಸತ್ಯ. ಕಳೆದ ಎರಡನೇ ಸಲದ ಚುನಾವಣೆಯಲ್ಲೂ ಎರಡು ಪಕ್ಷಗಳು ಒಟ್ಟಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವಿರುದ್ಧವಾಗಿ ನಿಲ್ಲಿಸಿದ್ರು. ಆದರೆ ಡಿ.ಕೆ. ಸುರೇಶ್ ರವರು ಜನರೊಂದಿಗಿನ ಅವರ ಒಡನಾಟ, ಅವರ ಕಾರ್ಯಶೈಲಿ, ಅವರ ಗ್ರಹಿಕೆ, ಅವರು ನಡ್ಕೊಂಡಂಥ ರೀತಿ ಈ ಎಲ್ಲವೂ ಅವರಿಗೆ ಅನುಕೂಲಕರವಾಗಿದೆ. ವಿಶೇಷವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಬಂದ ಮೇಲೆ ಮಹಿಳೆಯರು, ದೀನದಲಿತರು, ಎಲ್ಲ ವರ್ಗದ ಜನ ಸಂತೋಷದಿಂದ ಇದ್ದಾರೆ. ಖಂಡಿತ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಉಮೇದುವಾರರು ಡಿ.ಕೆ. ಸುರೇಶ್ ಅವರು ಅತಿ ಹೆಚ್ಚು ಬಹುಮತದಿಂದ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ, ಗೆದ್ದೇ ಗೆಲ್ತಾರೆ.
ಬೆಂಗಳೂರು ನಗರದ 3 ಕ್ಷೇತ್ರಗಳು ಏನು ಹೇಳ್ತೀರಿ?
ಬೆಂಗಳೂರು 3 ಕ್ಷೇತ್ರಗಳು ಸಹ ತುರುಸಿನ ಪೈಪೋಟಿ ಅಂತ ನಾನಾದರೂ ಭಾವಿಸಿದ್ದೇನೆ.
ಬಹುಶಃ ಆ ಮೂರರಲ್ಲಿ 1ರಿಂದ 2 ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ.
ಬಿಜೆಪಿ ಅಭ್ಯರ್ಥಿ ಆ ದೇವೇಗೌಡ ಒಂದು ಇರುವೆಗೂ ಗೊತ್ತಿಲ್ಲ, ಈ ಬಾರಿ ರಾಮೋಜಿಗೌಡರ ಗೆಲುವು ನಿಶ್ಚಿತ ಎಂದು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ ಸುದ್ದಿ ಮೃದಂಗಕ್ಕೆ ಹೇಳಿದರು. ಶಿಕ್ಷಕರ ಕ್ಷೇತ್ರದ ಗೆಲುವು ಅಚ್ಚರಿಯ ಫಲಿತಾಂಶವಾಗಿರಲಿಲ್ಲ, ಕಾಂಗ್ರೆಸ್ಸಿಗೆ ಗೆಲುವು ದೊರೆತಿದೆ. ಈ ಬಾರಿಯೂ ಪದವೀಧರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಲಿದ್ದಾರೆ ಎಂದು ಅವರು ಹೇಳಿದರು.
ಶಿಕ್ಷಕರ ಕ್ಷೇತ್ರದಲ್ಲಿ ಅಚ್ಚರಿಯ ಗೆಲುವನ್ನು ಕೊಟ್ಟಂತವರು ಪುಟ್ಟಣ್ಣ ಅವರು. ಪದವೀಧರ ಕ್ಷೇತ್ರದಲ್ಲಿ ಏನಾಗುತ್ತೆ? ನೀವು ಈಗಾಗಲೇ ಸಂಪೂರ್ಣ ಅವರ ಬಲಗೈಯಾಗಿ ಓಡಾಟವನ್ನು ನಡೆಸಿದಿರಿ, ಏನಾಗುತ್ತೆ ಅದು?
ಈಗ ಕಾಂಗ್ರೆಸ್ ಏನು ಬೈ ಎಲೆಕ್ಷನ್ ಗೆಲ್ತು ಫೆಬ್ರವರಿನಲ್ಲಿ ಟೀಚರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ, ಅಚ್ಚರಿ ಗೆಲುವೇನಲ್ಲ ಅದು. ಮೈತ್ರಿ ಸೋಲು, ಕಾಂಗ್ರೆಸ್ ಗೆಲುವು. ಟೀಚರ್ಸು ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷನ ಪುಟ್ಟಣ್ಣನ ಗೆಲ್ತವ್ರೆ, ಅರ್ಥ ಆಯ್ತಲ್ಲ. ಈ ಸಲನೂ ಕೂಡ ನಮ್ಮ ಪದವೀಧರರು, ಟೀಚರ್ಸು ಎಲ್ಲರೂ ಕೂಡ ನಮ್ಮ ಪಕ್ಷದ ಪರವಾಗಿ, ರಾಮೋಜಿಗೌಡ ಪರವಾಗಿ ಮತವನ್ನು ಮಾಡಲಿಕ್ಕೆ ಉತ್ಸುಕರಾಗಿದ್ದಾರೆ. ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರೆಲ್ಲ ಕೂಡ ಕರ್ಕೊಂಡು ಬಂದು ಅವ್ರುಗಳಿಗೆ ಯಾವ ರೀತಿ ವೋಟ್ ಮಾಡಬೇಕು ಅಂತೇಳಿ ವೋಟ್ ಮಾಡಿಸ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ. ರಾಮೋಜಿಗೌಡರ ಗೆಲುವು 100ಕ್ಕೆ 100 ಭಾಗ ನಿಚ್ಚಳ.
ರಾಮೋಜಿಗೌಡರು ಗೆಲುವು 100ಕ್ಕೆ 100 ಖಚಿತ ಅಂತ ಹೇಗೆ ಹೇಳ್ತೀರಿ? ಯಾಕಂದ್ರೆ ಆ ದೇವೇಗೌಡರು 2 ಬಾರಿ ಆಗಿದ್ದೀವಿ, ಸಾಕಷ್ಟು ಕೆಲಸ ಮಾಡಿದೀನಿ ಅಂತಕ್ಕಂಥ ಒಂದಷ್ಟು ಮಾಹಿತಿ.
ಇದು ಆ ದೇವೇಗೌಡರು 5 ಸಲ ಸೋತಿರೋದು, 5-4 ಸಲ 5 ಸಲ ಸೋತಿ ಒಂದ್ಸಲ ಗೆದ್ರು. MLC ಆಗಿದ್ರ ಅಂತ ಯಾರೂ ಗೊತ್ತಿಲ್ಲ. MLC ಪುಟ್ಟಣ್ಣನ ಅಂತ ಕೇಳ್ತಾರೆ, MLC ಪುಟ್ಟಣ್ಣನ ಅಂತ ಕೇಳ್ತಾರೆ. ಒಂದು ಇರುವೆಗೂ ಕೂಡ ಸಹಾಯ ಆಗಲಿಲ್ಲ ಅವರಿಂದ. ಅವ್ರು ಇದ್ರೋ ಇಲ್ಲೋ ಅಂತಲೂ ಗೊತ್ತಿಲ್ಲ. ರಾಮೋಜಿಗೌಡರು ನನಗೆ ಗೊತ್ತಿರೋ ಪ್ರಕಾರ ಮೋರ್ ದನ್ 15,000ಕ್ಕೂ ಹೆಚ್ಚು ಉದ್ಯೋಗ ಕೊಡ್ತಾರೆ. ಈಗ ಆಲ್ರೆಡಿ ಒಂದು ಸಂಸ್ಥೆ ಮಾಡಿದ್ದಾರೆ ಉದ್ಯೋಗ ಮೇಳಗಳ ಮುಖಾಂತರ. ಯಾರು ನಿರುದ್ಯೋಗಿ ಯುವಕರು ಅವರೆಲ್ಲರೂ ಕೂಡ ಯುವಕ ಯುವತಿಯರು ಅವ್ರಿಗೆಲ್ಲ ಕೆಲಸ ಕೊಡ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ. ಹಂಗಾಗಿ ಆಮೇಲೆ ಶಿಕ್ಷಕರದ ಒಡನಾಟ ಇಟ್ಕೊಂಡಿದ್ದಾರೆ, ಪದವೀಧರದ ಒಡನಾಟ ಇಟ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಮುಖಂಡರಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ, ನಮ್ಮ ಮುಖಂಡರುಗಳು ಕಾರ್ಯಕರ್ತರು ಚೆನ್ನಾಗಿದ್ದಾರೆ ಕಾಂಟ್ಯಾಕ್ಟ್ ಇಟ್ಕೊಂಡು. ಹಂಗಾಗಿ 100ಕ್ಕೆ 100 ಭಾಗ ರಾಮೋಜಿಗೌಡರು ಗೆದ್ದೇ ಗೆಲ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಇದು ಪ್ರಪ್ರಥಮ ಬಾರಿಗೆ ಬೆಂಗಳೂರು ಪದವೀಧರ ಕ್ಷೇತ್ರ ಸೇರ್ತದೆ.
ಬೆಂಗಳೂರು ಪದವೀಧರ ಕ್ಷೇತ್ರವನ್ನು ಕಾಂಗ್ರೆಸ್ಗೆ ತಗೋತಾ ಇದ್ದಾರೆ.
100%.
ನಾಳೆ ಫಲಿತಾಂಶ ಇದೆ ಲೋಕಸಭೆದು, ಏನಾಗುತ್ತೆ ಅದು?
ನಾಳೆನೂ ಕೂಡ ಒಳ್ಳೆ ಫಲಿತಾಂಶ ಬರ್ತದೆ ಕಾಂಗ್ರೆಸ್ಗೆ.
ಬೆಂಗಳೂರು ಕ್ಷೇತ್ರದ 3 ಕ್ಷೇತ್ರ ಪ್ರಮುಖವಾಗಿ.
ಅಲ್ಲ, ನಮಗೆ ಬೆಂಗಳೂರು ಅನ್ನೋದಕ್ಕಿಂತನೂ ಕೂಡ ಕರ್ನಾಟಕದಲ್ಲಿ 14ಕ್ಕಿಂತ 14, 15ಕ್ಕಿಂತ ಜಾಸ್ತಿ ಬರ್ತವೆ.
ಸರ್, ನೀವು DK Shivakumar ಪರವಾಗಿ ಇತ್ತೀಚೆಗೆ ಒಂದು ಬ್ಯಾಟಿಂಗ್ ಮಾಡಿದ್ರು, ಮುಖ್ಯಮಂತ್ರಿ ಆಗಬೇಕು ಅವರು, ಎಲ್ಲೆಲ್ಲಿಂದ ಬಂದರು ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ಯಾಕೆ ಸರ್ ಅದು ಹೊಸ ಕೂಗು ಈಗ?
ಅಲ್ಲ, ಹೊಸ ಕೂಗಂತಲ್ಲ. ಈಗ ನಮ್ಮ ರಾಮನಗರಕ್ಕೆ ಹೋಗಿದ್ದೆ ನಾನು, ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆಗ್ಬೇಕಾ ಬೇಡವಾ ಅಂತ ಕೇಳಿದ್ರು. ನಾನು ಹೇಳಿದೆ, ಯಾರ್ಯಾರೋ ಹಿತ್ಲು ಬಾಗಿಲಿಂದ ಆಗವ್ರೆ, ನಮ್ಮವರು, ನಮ್ಮ ಜಿಲ್ಲೆಯವರು, ನಮ್ಮ ಮನೆಯವರು ಆಗಲಿ ಅಂತ ಹೇಳಿದ್ದೀನಿ. ಕಷ್ಟಪಟ್ಟವ್ರೆ, ಪಕ್ಷ ಕಟ್ಟವ್ರೆ, ನೋವು ತಿಂದವ್ರೆ, ಕಾರ್ಯಕರ್ತನ ಬೆಳೆಸವ್ರೆ, ಮುಖಂಡರುಗಳು ಬೆಳೆಸವ್ರೆ, ಪಕ್ಷ ಕಟ್ಟೋರು ಆಗಲಿ ಅಂತ ಹೇಳಿದ್ದೀನಿ. ತಪ್ಪೇನಿದೆ ಅದ್ರಲ್ಲಿ? ಯಾರು ಆಗ್ಲಿಲ್ವ ಹಿತ್ಲ ಬಾಗ್ಲಿಂದ? ಎಂತೆಂಥವ್ರು ಆಗ್ಲಿಲ್ಲ, ಏನು ಇಲ್ಲದೆ ಇದಾರಲ್ಲ ಅಲ್ವಾ?
ಪಕ್ಷ ಕಟ್ಟಿದ್ರೆ ಆಗಲಿ.
ಕಷ್ಟಪಟ್ರೆ ಆಗ್ಲಿ ಬಿಡಿ.
ರಾಮೋಜಿಗೌಡರ ವಿರುದ್ಧ ಸ್ಪರ್ಧಿಸಿರುವ ಆ ದೇವೇಗೌಡ ಒಂದು ಇರುವೆಗೂ ಗೊತ್ತಿಲ್ಲ ಎನ್ನುವ ಪುಟ್ಟಣ್ಣ ಅವರ ಹೇಳಿಕೆ ಸರಿಯಾದುದಲ್ಲ. ಅಲ್ಲದೆ ನಾಳೆ ಲೋಕಸಭೆಯ ಫಲಿತಾಂಶ ಬರಲಿದ್ದು ನಾವು ವಿಜಯೋತ್ಸವವನ್ನು ಆಚರಿಸಲಿದ್ದೇವೆ ಎಂದು ಕೆಂಗೇರಿ ಬಿಜೆಪಿ ಮುಖಂಡ ರ.ಆಂಜನಪ್ಪ ಹೇಳಿದರು.
ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಆ ದೇವೇಗೌಡರು ಒಂದು ಇರುವೆಗೂ ಪರಿಚಯ ಇಲ್ಲ MLC ಆಗಿ ಅನ್ನುವಂಥದ್ದು ಪುಟ್ಟಣ್ಣವರ ಆರೋಪ ಮಾಡಿರ್ತಕ್ಕಂಥದ್ದು. ಇವಾಗ ಅದರ ಜೊತೆಗೆ ಆ ದೇವೇಗೌಡರ ಬಗ್ಗೆ ಏನು ಹೇಳ್ತೀರಿ? ಗೆಲುವಿನ ವಿಶ್ವಾಸ ಇದೆಯಾ?
ಆ ದೇವೇಗೌಡರು ಇರುವೆಗೂ ಪರಿಚಯ ಇಲ್ಲ ಅಂದಮೇಲೆ ಲಾಸ್ಟ್ ಟೈಮ್ ಹೆಂಗೆದ್ಬಿಟ್ರು?
ಅದಾದ್ಮೇಲೆ ಇಲ್ಲ ಅಂತ ಅವರು ಏನು ಕೆಲಸ ಮಾಡಿಲ್ಲ ಅಂತ.
ಅದು ಇವ್ರೇನು ಕೆಲಸ ಮಾಡೋರೆ? ಇವ್ರೇನು ಕೆಲಸ ಮಾಡೋರೆ? ಅವ್ರು ಯಾವ ಕೆಲಸ ಮಾಡಬೇಕು? 6 ತಿಂಗಳಲ್ಲಿ ಕೆಲಸ ಮಾಡಬೇಕು, ಮಾಡ್ತಾರೆ. 6 ತಿಂಗಳು ಕೆಲಸ ಮಾಡಿಬಿಟ್ಟು ಇವ್ರದ್ದೇ ಒಂದು ಸಿಂಡಿಕೇಟ್ ಅಂತ ಮಾಡ್ಕೊಂಡಿದ್ದಾರೆ, ಬೋಗಸ್ ಓಟ್ಗಳು ಒಂದಷ್ಟು ಇಟ್ಕೊಂಡಿದ್ದಾರೆ, ಅದನ್ನ ಹಾಕ್ಸ್ಕೊತಾರೆ, ಗೆಲ್ತಾರಪ್ಪ. ನಾವು ಸಾಂಪ್ರದಾಯಿಕ BJP ವೋಟರ್ಸ್ನ, ಮೋದಿ ಫಾಲೋವರ್ಸ್ನ ನಂಬ್ಕೊಂಡಿದ್ದೀವಿ. ಇಲ್ಲೂ ನೋಡಿ, ಈ ಒಂದು ಸರೌಂಡಿಂಗಲ್ಲಿ ನಡೀತಾ ಇದೆ, ಆ ಮೂಲೆಯಲ್ಲಿ ಒಂಥರ, ಈ ಮೂಲೆಯಲ್ಲಿ ಒಂಥರ, ಆ ಮೂಲೆಯಲ್ಲಿ ಒಂಥರ ನಡೀತಾ ಇದೆ. ಅವ್ರು ಏನೇನು ನಡೆಸ್ತಾ ಇದ್ದಾರೆ, ಅವರು ಎಲ್ಲ ವೋಟರ್ಸ್ನ ಅವರು ಏನೋ ಒಂದು BJP voters ಸಾಂಪ್ರದಾಯಿಕ ಮೋದಿ ಫಾಲೋವರ್ಸ್ ಬಿಟ್ಟು ಅವರೆಲ್ಲ ಅವ್ರು 3 ಜನ 4 ಜನ ಹಂಚ್ಕೊಂತಾರೆ. ಸಾಂಪ್ರದಾಯಿಕ BJP vote, Modi followers vote ಪಕ್ಕ ದೇವೇಗೌಡರು ಬೀಳುತ್ತೆ. 8ನೇ ಬಾರಿಗೆ ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ BJP ಓಟ ಹಾರುತ್ತೆ.
ಸರ್, ನಾಳೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಯಶವಂತಪುರ ಕ್ಷೇತ್ರದಲ್ಲಿ ಬಹುಮತ ಜೊತೆ ಉತ್ತರ ಕ್ಷೇತ್ರ ಏನಾಗುತ್ತೆ ಅಂತ ನೋಡಿ.
ಉತ್ತರ ಕ್ಷೇತ್ರದಲ್ಲಿ ನಾಳೆ ವಿಜಯೋತ್ಸವ ಇರುತ್ತೆ.
100ಕ್ಕೆ 100,
100ಕ್ಕೆ 100, 100ಕ್ಕೆ 200, 100ಕ್ಕೆ 200.
100ಕ್ಕೆ 200.
ಕಳೆದ ಬಾರಿ ನಿಮ್ಮ ಕಾರ್ಯಾಲಯದಲ್ಲೇ ನಾನು ಹೇಳಿದ್ದೆ, BJP Karnataka ರಾಜ್ಯದಲ್ಲಿ 25 ಕ್ಷೇತ್ರದಲ್ಲಿ ಗೆದ್ದು ವಿಜಯೋತ್ಸವ ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ಪಕ್ಕಾ 25 ಕ್ಷೇತ್ರ ನಾವು ತಗೊಂಡೇ ತಗೋತೀವಿ. ಸುಮಾರು 1.5 ಲಕ್ಷ ಲೀಡ್ ಬರುತ್ತೆ ನಮಗೆ ಯಶವಂತಪುರ ಕ್ಷೇತ್ರದಲ್ಲಿ. ಇಲ್ಲಿರ್ತಕ್ಕಂಥ ಬೇರೆ ಪಕ್ಷದ ಕಾರ್ಯಕರ್ತರ ಮುಖಗಳ ವರ್ಚಸ್ಸನ್ನು ನೋಡಿದ್ರೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ನೀವು ಅನುಭವಿ ಪತ್ರಕರ್ತರು, ಕೆಂಗೇರಿಗೆ ಒನ್ the most oldest ಪತ್ರಕರ್ತರು, ನಿಮ್ಗೆ ಗೊತ್ತಿರ್ತದೆ, ಆದ್ರೆ ನಮ್ಮ ಬಾಯಲ್ಲಿ ಕೇಳಿಸ್ತೀರಾ.
ರಾಜಕಾರಣ ಬಾಯಲ್ಲಿ ಬೇಕೇ ಬೇಕಲ್ಲ. ಸೊ ಆಗ ನಾಳೆ ವಿಜಯೋತ್ಸವ ಬಹಳ ಜೋರಾಗಿದೆ.
ಇದೆ ಸರ್, ಜೋಳ ಇರುತ್ತೆ.
ರೈಟ್ ಆಗ್ಲಿ ಡಾಟ್ ಆಗ್ಲಿ ಏನೂ ಇಲ್ಲ, ಒನ್ ಅಂತ ಹಾಕ್ಬೇಕು.
ಎರಡು
Serial number 2 ರಾಮೋಜಿ ಗೌಡ್ರು ಸೀರಿಯಲ್ ನಂಬರ್ 2 1 ಅಂತ ಹಾಕ್ಬೇಕು, ಒಂದ್ ಲೈನ್ ಹಾಕ್ಬೇಕು ಅಷ್ಟೇನೆ.
ಹಾಕಿ. ಮೇಡಮ್ ಅವರೇ, ದಯವಿಟ್ಟು ಎರಡನೇ ನಂಬರ್ ಹಾಕಿ.
ಮೇಡಮ್ ನಂಬರ್ 9, ಮೇಡಮ್ ನಂಬರ್ 9,
ಮೇಡಮ್ ಅವರೇ,
sir number 9 Neelkanthegowda, sir number 9 Neelkanthegowda,
ದಯಮಾಡಿ ಕ್ರಮ ಸಂಖ್ಯೆ 2 ರಾಮೋಜಿಗೌಡ. ಮೇಡಮ್ ಅವರೇ, ರಾಮೋಜಿಗೌಡ ಕ್ರಮ ಸಂಖ್ಯೆ 2.
madam number 9 Neelkanthegowda, Neelkanthegowda sir.
Last ಅಲ್ಲಿ ಒನ್ ಅಂತ ಹಾಕ್ಬೇಕು, ರೈಟ್ ರಾಂಗ್ ಎಲ್ಲ invalid ಅಣ್ಣ, ಜಸ್ಟ್ ಒನ್ ಅಂತ ಹಾಕ್ಬೇಕು.
Neelkanthegowda madam number 9 Neelkanthegowda, madam Neelkanthegowda, madam number 9, number 9 Neelkanthegowda, number 9, number 9.
Serial number 2, serial number 2 Ramoji ಗೌಡ್ರು ಸೀರಿಯಲ್ ನಂಬರ್ 2. ಮೇಡಮ್ ಒನ್ ಅಂತ ಒಂದ್ ಲೈನ್ ಹಾಕ್ಬೋದು ಅಷ್ಟೇ ಮೇಡಮ್. 1 2 3 ಎಲ್ಲ ಇಲ್ಲ, ಜಸ್ಟ್ ಒಂದ್ ಲೈನ್ ಹಾಕ್ಬೇಕು ಒನ್ ಅಂತ.
ಇಂದು ನಡೆದ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ತಿನ ಚುನಾವಣೆ ಕುರಿತಂತೆ ಹಾಗೂ ನಾಳೆಯ ಫಲಿತಾಂಶ ಕುರಿತಂತೆ ಕಾಂಗ್ರೆಸ್ ಮುಖಂಡರಾದ ಶಿವಮಾದಯ್ಯ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಣ್ಣಿನ ಮಗ ರಾಮಕೃಷ್ಣ, ಉಲ್ಲಾಳ ವಾರ್ಡ್ ಮುಖಂಡ ಪ್ರಕಾಶ್ ರಾಮಮೂರ್ತಿ ಹಾಗೂ ಬಿಜೆಪಿ ಯಶವಂತಪುರ ನಗರ ಮಂಡಲ ಅಧ್ಯಕ್ಷ ಅನಿಲ್ ಚಳಗೇರಿ, ಜಯರಾಮೇಗೌಡ ಅಭಿಪ್ರಾಯ ಹಂಚಿಕೊಂಡರು.
ಪದವೀಧರ ಕ್ಷೇತ್ರದ ಚುನಾವಣೆ ಮತ್ತೆ ಆ ದೇವೇಗೌಡರ ಸ್ಪರ್ಧೆ, ಮತದಾರರ ಜೊತೆಗೆ ಅಷ್ಟೊಂದು ಸಂಪರ್ಕ ಇಲ್ಲ ಅನ್ನುವಂಥ ಕೂಗಿಲ್ ಕೇಳಿ ಬರ್ತಾ ಇದೆ, ಏನು ಅನ್ನಿಸ್ತಾ ಇದೆ?
ನೋಡಿ, ಪದವೀಧರ ಕ್ಷೇತ್ರದ ಒಟ್ಟು ಪ್ರಕ್ರಿಯೆ ನಮಗೆ ವಿಧಾನ ಪರಿಷತ್ತಿನಲ್ಲಿ ಅವರು ಅವರ ಪರವಾಗಿ, ಪದವೀಧರರ ಪರವಾಗಿ, ಶಿಕ್ಷಕರ ಪರವಾಗಿ, ಯಾಕಂದರೆ ಅನೇಕ ಶಿಕ್ಷಕರು ಪದವೀಧರರಾಗಿರೋದ್ರಿಂದ, ಅವರೇ ವೋಟರ್ಸ್ ಆಗಿರೋದ್ರಿಂದ ಅವರ ಪರವಾಗಿ ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತುವಂಥದ್ದು ಅವರ ಒಂದು ದೊಡ್ಡ ಕೆಲಸ ಆಗಿರುತ್ತೆ. ಆ ದೇವೇಗೌಡರು ಅವರ ಪರವಾಗಿ ಅವರು ಒಂದು ರೀತಿಯಾಗಿ ಅನೇಕ ಟೆಕ್ನಿಕಲ್ ವಿಷಯಗಳು, ಇದು ನಮ್ಮ MLA ಅಥವಾ MP ಥರ ಚುನಾವಣೆ ಅಲ್ಲ, ಇವರು ವಿಧಾನ ಪರಿಷತ್ತಿನಲ್ಲಿ ಅವ್ರ ಪರವಾಗಿ ಧ್ವನಿ ಎತ್ತಲಿಕ್ಕಾಗಿರೋದ್ರಿಂದ ಸ್ವಲ್ಪ ಆ ಕಂಪ್ಲೇಂಟ್ ಇರ್ಬೋದು, ಆದರೆ ವಿಧಾನ ಪರಿಷತ್ನಲ್ಲಿ ಅವ್ರ ಪರವಾಗಿ ಮಾತನಾಡಿದ್ದಾರೆ. ಹೀಗಾಗಿ ಒಂದು ವಿಶ್ವಾಸ ಇದೆ, ಜನ ಮತ್ತೆ BJPಯ ಈ ಗೆಲುವಿನ ಒಂದು ಏನು ತೇರು ಇದೆ ಇದನ್ನ ಕಂಟಿನ್ಯೂ ಮಾಡುತ್ತೆ. ನಾಳೆ ಹೇಗೆ ಮೋದಿಯವರು ಒಂದು ಭರ್ಜರಿಯನ್ನ ಇಡೀ ದೇಶದಲ್ಲಿ ಬಾರಿಸ್ತಾರೋ ಅದೇ ರೀತಿ 6ನೇ ತಾರೀಕಿಗೆ ವಿಧಾನ ಪರಿಷತ್ನಲ್ಲೂ ನಮ್ಮ ಅಭ್ಯರ್ಥಿ ಗೆಲ್ತಾರೆ.
MLC ಪುಟ್ಟಣ್ಣವರು ಒಂದು ಹೇಳಿಕೆ ಕೊಟ್ಟರು suddi mrudangakke, ಆ ದೇವೇಗೌಡರು MLC ಆಗಿ ಒಂದು ಇರುವೆಗೂ ಪರಿಚಯ ಇಲ್ಲದಿರತಕ್ಕಂಥ ವ್ಯಕ್ತಿ ಅನ್ನುವಂಥದ್ದು ಒಂದು. ಏನು ಚುನಾವಣೆಯಲ್ಲಿ ಅವ್ರು ಗೆದ್ದರು ಶಿಕ್ಷಕರ ಕ್ಷೇತ್ರದೊಳಗೆ, ಜಂಟಿ ಅಭ್ಯರ್ಥಿ ಆಗಿದ್ರು ಕೂಡ ಸೋತಂತವ್ರು ರಂಗನಾಥ್ ಅವರು. ಈ ಬಾರಿಯೂ ಕೂಡ ಅದೇ ರೀತಿ ಆಗತ್ತೆ, ನಮ್ಮ ಪರವಾಗಿ ಮತ ಬರುತ್ತೆ ಅಂತೇಳಿ.
ನೋಡಿ, ಯಾರು ಏನು ಹೇಳ್ತಾರೆ ಅದು ಮುಖ್ಯ ಅಲ್ಲ, ಮತದಾರರು ಎಲ್ಲವನ್ನು ಡಿಸೈಡ್ ಮಾಡೋ ಕೆಲಸವನ್ನ ಮಾಡ್ತಾರೆ. ನೀವು ಪುಟ್ಟಣ್ಣ ಅವ್ರನ್ನ ನೋಡಿದ್ರೆ ಅವರು ಟೀಚರಿನ ಒಂದು ನೆಟ್ವರ್ಕ್ ಅಲ್ಲಿ ಪರಿಚಯ ಇರುವಂಥವ್ರು, ಅದನ್ನು ಹೊರತುಪಡಿಸಿ ಇನ್ನೇನು ಎಕ್ಸ್ಟ್ರಾ ಇರಲಿಲ್ಲ. AP Ranganath ಅವರ ಚುನಾವಣೆಯಲ್ಲೂ ನಾವು ತುಂಬಾ ಪ್ರಯತ್ನ ಪಟ್ವಿ, ಆದರೆ ಬೇರೆ ಬೇರೆ ಕೊನೆಗೆ ಮತದಾರರು ತಮ್ಮ ಡಿಸಿಷನ್ ಏನು ಹೇಳ್ತಾರೋ ಅದನ್ನು ಒಪ್ಕೋಬೇಕಾಗುತ್ತೆ. ಈ ಕ್ಷೇತ್ರವನ್ನ ಕಳೆದ 5 ಬಾರಿಯಿಂದ ನಾವು ಸತತವಾಗಿ ಗೆಲ್ತಾ ಬಂದಿದ್ದೀವಿ. ಹೀಗಾಗಿ ಈ ಬಾರಿಯೂ BJP ಜಯ ಬಾರಿಸಲಿದೆ.
ನಾಳೆ ಉತ್ತರ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ಇಡೀ ರಾಜ್ಯದಿರ್ಬೋದು, ಉತ್ತರದ ಕ್ಷೇತ್ರ ಸಂಬಂಧಪಟ್ಟಾಗ ಏನಾಗತ್ತೆ ಅಂತೇಳಿ.
ಇಡೀ ರಾಜ್ಯದಲ್ಲಿ ನನಗನ್ಸಿದ ಮಟ್ಟಿಗೆ ಶೋಭಾ ಕರಂದ್ಲಾಜೆ ಅವರು ಅತ್ಯಂತ ಹೆಚ್ಚು ಮತಗಳನ್ನ ಪಡೆಯುವಂತಹ ಒಬ್ಬ MP ಅಭ್ಯರ್ಥಿ ಆಗ್ತಾರೆ ಅನ್ನುವಂಥ ಗ್ಯಾರಂಟಿ ಇದೆ. ಯಶವಂತಪುರದ ಜನ ತುಂಬಾ ಚೆನ್ನಾಗಿ ಮೋದಿಯವರ ನಾಯಕತ್ವವನ್ನು ಒಪ್ಕೊಂಡಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಮತ್ತೊಮ್ಮೆ ಯಶವಂತಪುರಕ್ಕೆ ಬಂದಕ್ಕೆ ಸಂಭ್ರಮಿಸಿದ್ದಾರೆ. ಹೀಗಾಗಿ ಒಂದು ಒಳ್ಳೆಯ ಸಂಖ್ಯೆಯಲ್ಲಿ ಜಯಭೇರಿ ಭಾರತ.
ಸರ್, ಈಗ ರಾಮೋಜಿಗೌಡರು ಪದವೀಧರ ಕ್ಷೇತ್ರ ಚುನಾವಣೆಯಲ್ಲಿ ತಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀರಿ, ಹೇಗಿದೆ ಪರಿಸ್ಥಿತಿ ಈ ಕ್ಷೇತ್ರದಲ್ಲಿ?
ಸೊ ಎಲ್ಲ ಕಡೆನೂ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಇದೆ. ಈಗ ಹಿಂದೆ 2 ಬಾರಿ ಸೋತಿದ್ರು, ಸೋತ್ರೆ ಈ ಬಾರಿ ಎಲ್ಲ ಎಜುಕೇಟೆಡ್ ಪದವೀಧರ ಇರ್ಬೋದು ಮತ್ತು ಶಿಕ್ಷಕರು ಇರ್ಬೋದು, ಅವರೇ ವಾಲಂಟಿಯರ್ ಆಗಿ ನಾವು ಬಂದು ಈ ಸರಿ ಅದೇ ಇವ್ರಿಗೆ ಲಾಸ್ಟ್ ಟೈಮ್ ಆ ದೇವೇಗೌಡರಿಗೆ ವೋಟ್ ಮಾಡಿದ್ವಿ, ಈ ಸರಿ ಯಾವುದೇ ಕಾರಣಕ್ಕೂ ಅವ್ರು ಮಾಡೋದಿಲ್ಲ. ಅವ್ರು ಇದುವರೆಗೂ ನಮ್ಗೆ ಯಾರನ್ನೂ ಸಂಪರ್ಕ ಕೂಡ ಮಾಡಿಲ್ಲ, ಫೋನು ಮಾಡಿಲ್ಲ. ಸಣ್ಣ ಪುಟ್ಟ ಸಮಸ್ಯೆ ಇಟ್ಕೊಂಡವರು ಕೈಗೂ ಸಿಗ್ತಾ ಇರಲಿಲ್ಲ. ಸೊ ಆ ದೃಷ್ಟಿಯಿಂದ ನಾವು ಈ ಬಾರಿ ರಾಮೋಜಿಗೌಡರಿಗೆ ವೋಟ್ ಮಾಡ್ತೀವಿ ಅಂತ ವಾಲಂಟಿಯರ್ ಹೇಳ್ತಾ ಇದ್ದಾರೆ.
ಯಶವಂತಪುರ ಕ್ಷೇತ್ರದಲ್ಲಿ ಅವ್ರಿಗೆ ಲೀಡ್ ಬರುತ್ತಾ? ಪ್ರಥಮ ಪ್ರಶಸ್ತಿ ಜಾಸ್ತಿ ಬರುತ್ತಾ?
100% ಬರುತ್ತೆ.
ಕುಂಬಳಗೋಡು ಪಂಚಾಯತ್ ಒಳಗೆ ಸಾಕಷ್ಟು ಹೋರಾಟವನ್ನು ಮಾಡಿದರೆ ರಾಮೋಜಿಗೌಡರಿಗೆ ಮತವನ್ನು ಕೊಡಿಸೋದಕ್ಕೆ.
ಹೌದು ಸರ್,
ಒಟ್ಟಾರೆ ಕುಂಬಳಗೋಡಿನಲ್ಲಿ ಹೇಗಿದೆ ವಸ್ತುಸ್ಥಿತಿ?
ಭಾಳ ಚೆನ್ನಾಗಿದೆ ಸರ್. ಈ ಸಲ ನಮ್ಮದು ಟೋಟಲ್ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಯಿಂದ 140 ವೋಟ್ಸ್ ಇದೆ ಎಲ್ಲ ಪದವೀಧರದ್ದು. ಅವ್ರ ಮನೆಗೆಲ್ಲ ನಾವು ಭೇಟಿ ಮಾಡಿದಾಗ ಭಾಳ ಸಂತೋಷಪಟ್ಟರು ಅವರು. ಹೌದು ಸರ್, ರಾಮೋಜಿಗೌಡರು 2 ಸತಿ ಸೋಲತ್ತವ್ರೆ, ಈ ಸತಿ ದಯವಿಟ್ಟು ನಾವು ಹಾಕ್ತೀವಿ ಅವ್ರಿಗೆ, ಅವ್ರ ಬೆಂಬಲ ನಾವು ಕೊಡ್ತೀವಿ ಅಂತ ಅವರು ಸಂತೋಷದಿಂದ ಹೇಳಿದ್ದಾರೆ. ನಾವು ಅದನ್ನು ಖಚಿತಪಡಿಸಿ ನಾವೆಲ್ಲ ಮನೆಗಳಿಗೂ ಭೇಟಿ ಕೊಟ್ಟಾಗ ಅವ್ರು ಭಾಳ ಖುಷಿಪಟ್ಟರು. ರಾಮೋಜಿಗೌಡರಿಗೆ ಹಾಕ್ತೀವಿ ಅಂತ 100% ಈ ಸತಿ ನಮ್ಮ 140 ಓಟಲ್ಲಿ ನಮ್ಮ ರಾಮೋಜಿಗೌಡ ಪೂರ್ತಿ ಒಂದು 140 ಓಟನೇ ಬೀಳ್ತದೆ ಅಂತ ನಾನು ಇವತ್ತು ಆಶಿಸ್ತೀನಿ. ಎಲ್ಲರಿಗೂ ಅವ್ರು ಒಳ್ಳೇದಾಗಲಿ, ಅವ್ರು ಗೆದ್ದೇ ಗೆಲ್ತಾರೆ, ಒಂದು 20,000 ಓಟಿದ್ದ ಗೆಲ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಈ ಬಂದಿದ್ದೀರಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಒಳ್ಳೆ ಕೆಲಸ ಬೆಳಗಿಂದ ಆಗಿ ರಾಮೋಜಿಗೌಡರ ಪರವಾಗಿ ಇವತ್ತು ಓಟ್ ಕೇಳ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದ ಹೇಳ್ತಾ ಈ ಸತಿ ರಾಮೋಜಿಗೌಡ 100% ವಿನ್ ಆಯ್ತು.
ರಾಮೋಜಿಗೌಡರ ಚುನಾವಣೆ ಹೇಗೆ ನಡೀತಾ ಇದೆ ನಿಮ್ಮ ಲೆಕ್ಕಾಚಾರದಲ್ಲಿ?
ರಾಮೋಜಿಗೌಡರದು ಚುನಾವಣೆ ತುಂಬ ಚೆನ್ನಾಗಿ ನಡೀತಾ ಇದೆ. ಜನಗಳು ಪದವೀಧರರ ಚುನಾವಣೆ, ಈ ಸರ್ಕಾರ ಇದೆ. ರಾಜೇಗೌಡರಿಗೆ ಮತ ಹಾಕಿದ್ರೆ ಗೆದ್ದರೆ ಕೆಲಸ ಕಾರ್ಯ ಆಯ್ತದೆ. ಮತ್ತು ಪದವೀಧರರಿಗೆ ಏನಾದರೂ ನಿರುದ್ಯೋಗ ಇದ್ದರೆ ಸರ್ಕಾರದ ಮಟ್ಟದಲ್ಲಿ ವಿಧಾನಸೌಧದಲ್ಲಿ ಪದವೀಧರರ ಧ್ವನಿಯಾಗಿ ಅವರು ಕೆಲಸ ಮಾಡ್ತಾರೆ ನಿರುದ್ಯೋಗಿಗಳ ಪರವಾಗಿ. ತುಂಬ ಚುನಾವಣೆ ಅಚ್ಚುಕಟ್ಟಾಗಿ ನಡೀತಾ ಇದೆ. ರಾಮೋಜಿಗೌಡರು ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ.
ಈಗ ಇಲ್ಲಿ ಅನೇಕ ವಿಚಾರಗಳು ಹೊರ ಬರ್ತಾ ಇದ್ದಾವೆ. ಮತದಾರ ಬಂದಂತರಿಗೆ ಆಮಿಷವನ್ನು ಕೊಡ್ತಾ ಇದ್ದೀರಿ, ನಿನ್ನೆವರೆಗೂ ಹಣವನ್ನು ಹಂಚಿದ್ದಾರೆ ಅಂತಕ್ಕಂಥ ಕೆಲವೊಂದು ಮಾಹಿತಿಗಳು, ಏನು ಹೇಳ್ತೀರಿ ಅದಕ್ಕೆ?
ಸರ್, ನಾವು ತತ್ವ ಸಿದ್ಧಾಂತದ ಮೇಲೆ ಚುನಾವಣೆ ಮಾಡ್ತೀವಿ. ಯಾವ ಬೇರೆ ಪಕ್ಷದ ಹುನ್ನಾರ, ಇವರು ಬೇರೆಯವರು ನಮ್ಮ ಪಕ್ಷಕ್ಕೆ ಮಸಿ ಬಳಿಲಿಕ್ಕೆ ಬೇರೆ ಪಕ್ಷದವರು ನಡೆಸ್ತಾ ಇರುವಂಥ ಸಂಚು. ನಾವು ಹಣ ಹಂಚಿಲ್ಲ, ಆಮಿಷನೂ ಕೂಡ ಒಡ್ಡಿಲ್ಲ. ನಾವು ಮಾಡತಕ್ಕಂಥ ಜನಪರ ಕಾರ್ಯದ ಮೇಲೆ ಜನ ಓಟ್ ಹಾಕ್ತಾರೆ ಅಂತ ನಂಬಿಕೆ ಇದೆ. ರಾಮೋಜಿಗೌಡರು ಗೆಲ್ತಾರೆ ಸರ್.
ಈಗ ನಿಮ್ಮ ಮುಖಂಡರು ಒಬ್ಬರು ಇಲ್ಲಿ ಓಟ್ ಹಾಕ್ದಂತವ್ರಿಗೆ ದುಡ್ಡನ್ನು ಕೊಟ್ಟಂಥದ್ದು ವಿಡಿಯೋ ರೆಕಾರ್ಡ್ ಆಗಿದೆ.
ಸರ್, ಮೋಸ್ಟ್ಲಿ ಅವ್ರು ಯಾರು ಬೇರೆ ಪಕ್ಷದವ್ರು ಇರಬೇಕು, ನಾವು ನಮ್ಮ ಪಕ್ಷದವ್ರು ಅಂತಲ್ಲ ಸರ್.
ನಿಮ್ಮ ಮುಖಂಡರು ಅಂತ ಹೇಳ್ತಾ ಇದ್ದೀವಿ, ಒಂದು ಪದವಿ ಇರುವಂಥ ಮುಖಂಡರು, ನಮ್ಮ ಪಕ್ಷರಲ್ಲ ಅಂತ ನೀವು ಹೇಳಕ್ಕಾಗಲ್ಲ. ನಿಮ್ಮ ಮುಖಂಡರು
ಸರ್, ನಮ್ಮ ಕಂಡ್ರು ನಾವು ಕಂಡಾಗ ಯಾರು ಹಂಚಿಲ್ಲ ಸರ್. ಎಲ್ಲಿ ದುಡ್ಡೇ ಇಲ್ವಲ್ಲ ಸರ್ ನಮ್ಮ ಹತ್ರ, ಬರೀ ಕೈ ಮುಗಿದು ಓಟ್ ಕೇಳ್ತಾ ಇದೀವಿ ಅಷ್ಟೇ ನಾವು.
ಈ ಹಂಚಿರೋಂಥ ವಿಡಿಯೋ ಪ್ರಸಾರ ಆದ್ರೆ ಅದಕ್ಕೆ ಏನು ಹೇಳ್ತೀರಿ?
ಅದು ನಮಗೆ ಗೊತ್ತಿಲ್ಲ ಸರ್. ಅದು ನಾವು ಹಂಚಿಲ್ಲ, ಹಂಚಿರು ನಾವು ನೋಡೂ ಇಲ್ಲ.
ಈಗ ಇನ್ನೊಬ್ಬ ವ್ಯಕ್ತಿ ಮತ ಹಾಕ್ದಂಥವ್ರು ಕಾಯ್ಕೊಂಡಿದ್ದಾರೆ, ನಮಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ, ಇದಕ್ಕೇನು ಹೇಳ್ತೀರಿ?
ಅವ್ರು ಮೋಸ್ಟ್ಲಿ ಎಲ್ಲ BJP ಪಕ್ಷದವ್ರು ಯಾರೋ ಕೇಳಿರ್ಬೇಕು, ನಮ್ಮಂತೂ ಕೇಳಿಲ್ಲ ಸರ್.
ಕಾಂಗ್ರೆಸ್ ಪಕ್ಷದ ಹೆಸರನ್ನೇ ಹೇಳ್ತಾ ಇದ್ದಾರೆ. ಇನ್ನು ಉದ್ದುದ್ದ ಹೆಸರು ಹೇಳುವುದಕ್ಕಿಂತ ಉದ್ದುದ್ದ ಅವ್ರು ಹೇಳಿದ ಹೆಸರು ಹೇಳ್ತಾ ಹೋದ್ರೆ ಎಲ್ಲರ ಹೆಸರು ಬರುತ್ತೆ. ಪ್ರಾಮಾಣಿಕವಾಗಿ ಹೇಳಿ. ಪದವೀಧರ ಕ್ಷೇತ್ರ ಚುನಾವಣೆ ನಡೀತಾ ಇದೆ, ಬಿಜೆಪಿ ಅಭ್ಯರ್ಥಿಯ ಪರವಾಗಿ ಹೇಗಿದೆ?
ಸರ್, BJP JDS ಮತ್ತು BJP NDA ಅಭ್ಯರ್ಥಿಯಾದ ಆ ದೇವೇಗೌಡರು ಈ ಸಾರಿ ಗೆಲ್ಲೋದಂತೂ ತುಂಬ ಗ್ಯಾರಂಟಿ ಇದೆ. ಯಾಕಂದರೆ ಎಲ್ಲ ಶಿಕ್ಷಕರು ಉತ್ತಮವಾದ ವ್ಯಕ್ತಿ ನಿಲ್ಲಿಸಿದ್ರೆ ಪಾರ್ಟಿ, ಆದ್ದರಿಂದ ಅವರು ಗೆಲ್ಲೋದು ನಿಶ್ಚಿತ ಅಂತ ನಾನು ಬಯಸ್ತೀನಿ.
ನಾಳೆ ಫಲಿತಾಂಶ ಲೋಕಸಭೆ, ಎಲ್ಲರ ಚಿತ್ತ ಪದವೀಧರಗಿಂತ ಅತಿ ಹೆಚ್ಚು ಲೋಕಸಭೆ ಹತ್ರ ಇದೆ. ಅದರಲ್ಲೂ ಕೂಡ ಬೆಂಗಳೂರು ಉತ್ತರದತ್ತ ಇದೆ. ನೀವು ಉತ್ತರದಲ್ಲಿರುವಂಥ ಜನ ಹೇಗಿದೆ? ಉತ್ತರವನ್ನು ಸರಿಯಾಗಿ ಉತ್ತರ ಕೊಡ್ತೀರಾ ಅಥವಾ ಹೇಗೆ?
ಖಂಡಿತ ಉತ್ತರ ಕೊಟ್ಟೇ ಕೊಡ್ತೀವಿ ಸರ್. ಎಲ್ಲ ರಾಜಕೀಯದ ಬೆಳವಣಿಗೆ ನೀವು ಸಹ ನೋಡಿದಿರ, ನಿಮ್ಮ ಮಾಧ್ಯಮದಲ್ಲಿ ಎಲ್ಲ ಮೂಲ ಎಲ್ಲ ಹೇಳಿದರೆ ಎಲ್ಲ ಮತದಾರರಿಗೂ ಗೊತ್ತಿದೆ. ಈ ಸರಿ ಸರಿಯಾದ ಉತ್ತರ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಶೋಭಾ ಕರಂದ್ಲಾಜೆ ಗೆಲುವು ನಿಶ್ಚಿತ.
ಖಂಡಿತ. ಯಾಕಂದರೆ ಈ ಹಿಂದೆ 2008ರಲ್ಲಿ ಅವ್ರು ಮಾಡಿರೋ ಉತ್ತಮ ಕಾರ್ಯಗಳು ಯಾರೇ ಬರಲಿ ಅದು ಮರೆಯಲ್ಲ ಜನ. ಅವ್ರು ಹಾಕು ಕೊಟ್ಟಿದ್ದು ಬುನಾದಿ ಮೇಲೆ ಇವರೆಲ್ಲ ಕಟ್ಟ ಕಟ್ಕೊಂಡು ಹೋಗ್ತಾರೋ ದಸೆಯಿಂದ ಉತ್ತಮವಾದ ಫಲಿತಾಂಶ ಸಿಕ್ಕೇ ಸಿಗುತ್ತೆ ಅಂತ ನನ್ನ ಭರವಸೆ.
ಕ್ಷೇತ್ರ ಚುನಾವಣೆ ನಡೀತಾ ಇದೆ. ರಾಮಮೂರ್ತಿಯವರು ಕಾಂಗ್ರೆಸ್ನ ಕಟ್ಟಾಳು ಆಗಿ ಹೇಗಿದೆ ರಾಮೋಜಿಗೌಡರ ಪರಿಸ್ಥಿತಿ ಇಲ್ಲಿ?
ಸರ್, ನಮಗೆ ತಿಳಿದ ಮಟ್ಟಿಗೆ 2 ಸಾರಿ ಸೋತಿದ್ರು ಈ ಸಾರಿ ಅವ್ರದ್ದೇ ಗೆಲುವಾಗಿದೆ ಅಂತ 100ಕ್ಕೆ 100 ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಸರ್ಕಾರ ಕಾಂಗ್ರೆಸ್ ಇದೆ, ಆಡಳಿತ ಚೆನ್ನಾಗಿದೆ, ಎಲ್ಲ ಥರದಲ್ಲೂ ಒಪ್ಪಿಗೆ ಆಗಿದೆ. ಇವತ್ತೊಂದಿನ ಏನೇನು ನಮ್ಮನ್ನು ಆಡ್ಕೊಂತಿದ್ರು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಬರಗಾಲ ಬಂತು ಬರಗಾಲ ಬಂತು ಅಂತ, ಬರಗಾಲ ಕೂಡ ಹೋಯ್ತು, ನೀರಿನ ಸಮಸ್ಯೆ ಕೂಡ ಹೋಯ್ತು. ಎಲ್ಲ ಕಾರಣದಿಂದ ಇವತ್ತು ರಾಮೋಜಿ ಗೌಡರು ವಿನ್ ಆಗಿದ್ದಾರೆ. ಇದು ನಮ್ಗೆಲ್ಲರಿಗೂ ಇಡೀ ನಮ್ಮ ರಾಜ್ಯಕ್ಕೇನೆ ಗೌರವ ತಂದಂತ ಒಂದು ಸ್ಥಿತಿಗೆ ಬಂದಿದೆ. ಹಾಗೆ ಇವತ್ತೆಲ್ಲ ಸಮೀಕ್ಷೆಗಳಲ್ಲೂ 8, 9, 10 ಅಂತಾರೆ. ನಾಳೆ ಕಾದ್ ನೋಡ್ರಿ, ನಮ್ಮ ಮಿನಿಮಮ್ 14ರಿಂದ 15 ಸೀಟು ಕಾಂಗ್ರೆಸ್ಸು MP ಚುನಾವಣೆಯಲ್ಲಿ ಬಂದೇ ಬರ್ತೀವಿ. ಮುಂದಿನ ದಿನಗಳಲ್ಲಿ ಜನ ಈಗಾಗಲೇ ಬಯಸ್ತಾ ಇದ್ದಾರೆ, ನಾವು ಯಾಕೆ ಇಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ತಪ್ಪು ಮಾಡಬಾರ್ದಾಯ್ತು, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ತರಬೇಕಾಯ್ತು ಭಾರತದಲ್ಲಿ ಅಂತ. ನಾಳೆ ಗಂಟ ಚಾನ್ಸ್ ಇದೆ, ನೋಡ್ತೀವಿ, ನೋಡ್ಬಿಟ್ಟು ಆಮೇಲೆ ಹೇಳ್ತೀವಿ. ಇವತ್ತೊಂದಿನ ನಮಗೆ ರಾಮೋಜಿ ಗೌಡರು ಗೆಲ್ಲಬೇಕು, ಗೆದ್ದವ್ರೆ, ಇದು ನಮ್ಮ ಅಜೆಂಡಾ. ಏನೇ ಇವತ್ತೊಂದಿನ ಇಡೀ ಕರ್ನಾಟಕನೇ ಯಶವಂತಪುರ ಕ್ಷೇತ್ರನ ತಿರುಗಿ ನೋಡ್ತಾ ಇದೆ. ಕಾರಣಪ್ಪ ಏನಂದ್ರೆ ನ್ಯಾಯ, ನೀತಿ, ಸತ್ಯ, ಧರ್ಮ ಎಲ್ಲ ಐತೆ ಅಂತ ಇವತ್ತು ತೋರ್ಸ್ಕೊಟ್ಟವರು ಎಸ್ ಟಿ ಸೋಮಶೇಖರು. ಎಸ್ ಟಿ ಸೋಮಶೇಖರ್ ಗೌಡ್ರು ಮುಂದಿನ ದಿನಗಳಲ್ಲೂ ಗೆಲ್ತಾರೆ ಗೆಲ್ತಾರೆ. ಹಾಗೆ ರಾಮೋಜಿ ಗೌಡ್ರಿಗೆ ಎಸ್ ಟಿ ಸೋಮಶೇಖರ್ ಗೌಡ್ರದ ಎಲ್ಲ ಆಶೀರ್ವಾದನೂ ಇದೆ. ಹಾಗೆ ನಮ್ಮ ಪುಟ್ಟಣ್ಣವರು ಆಶೀರ್ವಾದ, ಎಸ್ ಟಿ ಸೋಮಶೇಖರ್ ಆಶೀರ್ವಾದ ಎಲ್ಲರಿಂದ ರಾಮೋಜಿ ಗೌಡ್ರು ಗೆದ್ದವ್ರೆ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಖುಷಿ ಬೀಳ್ತಾ ಇದ್ದೀನಿ.
ಪದವೀಧರ ಕ್ಷೇತ್ರದ ಚುನಾವಣೆಯ ಪ್ರಚಾರ ಕಾರ್ಯದಲ್ಲಿ ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್, ಮುಖಂಡರಾದ ಪ್ರಭಾಕರ್, ಅನುಪಮಾ ಪಂಚಾಕ್ಷರಿ, ವಿವಿ ಸತ್ಯನಾರಾಯಣ, ಬಾಲಾಜಿ, ನವೀನ್ ಕುಮಾರ್, ವೈ ಕೃಷ್ಣ, ಕಿರಣ್ ಕುಮಾರ್, ಅಮೃತ್ ರಾಜ್, ಶ್ರೀನಾಥ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.